RCB ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಿದ್ಯಾರು? Bengaluru ಅದೃಷ್ಟ ಬದಲಾಯಿಸಿದ ಆ ಸೂತ್ರಧಾರ ಯಾರು? ನಮಸ್ಕಾರ ಸ್ನೇಹಿತರೆ, ಸದ್ಯ RCB fans ಸಂಭ್ರಮದ ಉತ್ತುಂಗದಲ್ಲಿದ್ದಾರೆ. IPLನಲ್ಲಿ ಸಕ್ಸಸ್ನ ಖುಷಿಯಲ್ಲಿ ತೇಲ್ತಾ ಇದ್ದಾರೆ. ಈ ಸಲ ಗ್ಯಾರಂಟಿ, ಈ ಸಲ ಅಲ್ಲ ಅಂದರೆ ಇನ್ನು ಯಾವ ಸಲ? ಈ ಸಲ ನಮ್ಮದೇ, ಈ ಸಲ ಬೇರೆ ಯಾರ್ದೂ ಅಲ್ಲ, ಫಿಕ್ಸ್. ಈ ಸಲ ಅದು ನಮ್ಮನ್ನು ಹುಡ್ಕೊಂಡು ಬರೋದು ಗ್ಯಾರಂಟಿ ಅಂತ ಅದ್ರ ಬಗ್ಗೆ ಮಾತನಾಡ್ತಿದ್ದಾರೆ. ಯಾವುದ್ರ ಬಗ್ಗೆ? ಕಪ್ಪು ಬಗ್ಗೆ. ಮನೆ ಇರಲಿ, ಕಾಲೇಜ್ ಇರಲಿ, ಆಫೀಸ್ ಇರಲಿ, ಕೇವಲ IPL points ಟೇಬಲ್ಲೇ ಕಣ್ಮುಂದೆ ಕಾಣಿಸ್ತಾ ಇದೆ. ಪ್ರತಿ ವರ್ಷ ಈ ಟೈಮ್ನಲ್ಲಿ ಕ್ಯಾಲ್ಕುಲೇಟರ್ ಕೆಲಸ ಕೊಡ್ತಾ ಇದ್ದ RCB, ಅಯ್ಯೋ ಹೋಗ್ತಾರೋ ಇಲ್ವೋ ಪ್ಲೇ ಆಫ್ಗೆ, ಹೋಗ್ತಾರೋ ಇಲ್ವೋ ಅಂತೇಳಿ ಟೆನ್ಷನ್ ಕೊಡ್ತಾ ಇದ್ದ RCB points ಪಟ್ಟಿಯಲ್ಲಿ ವಿರಾಜಮಾನವಾಗಿ ಟಾಪ್ನಲ್ಲಿದೆ. 14 ವರ್ಷದಲ್ಲೇ ಇದೇ ಮೊದಲ ಬಾರಿಗೆ ಟಾಪ್ನಲ್ಲೇ ಫಿನಿಶ್ ಮಾಡೋ ರೀತಿ ಕಾಣಿಸ್ತಾ ಇದೆ. ಸೋಲುವಂಥ ಮ್ಯಾಚ್ಗಳನ್ನು ಕೂಡ ಕೂದಲೆಳೆ ಅಂತರದಲ್ಲಿ ಗೆಲ್ತಾ ಇದ್ದಾರೆ. ಮುಂಚೆ ಈ ಹಿಂದೆಲ್ಲ ಕೂದಲೆಳೆ ಬಿಡಿ, ಆರಾಮಾಗಿ ಗೆಲ್ಲೋ ಮ್ಯಾಚನ್ನು ಕೂಡ ಜಡೆ ಎಳೆ ಅಂತರದಲ್ಲಿ ಸೋಲ್ತಾ ಇದ್ರು. ಈಗ ಸೋಲೋ ಮ್ಯಾಚ್ಗಳನ್ನು ಕೂಡ ಕೂದಲೆಳೆ ಅಂತರದಲ್ಲಿ ಗೆಲ್ತಾ ಇದ್ದಾರೆ. ಬದ್ಧ ಎದುರಾಳಿ Chennai ನ ಎರಡೆರಡು ಸಲ ಬಡ್ದು ಹಾಕಿದ್ದಾರೆ. 2016 ಬಿಟ್ಟರೆ ಈ ವರ್ಷ RCBಯ ಬೆಸ್ಟ್ ಸೀಸನ್ ರೀತಿ ಕಾಣಿಸ್ತಾ ಇದೆ. ಹಾಗಿದ್ರೆ ಈ ಕ್ರಾಂತಿಗೆ ಕಾರಣ ಏನು? RCB ಇಷ್ಟೊಂದು ಪರ್ಫೆಕ್ಟ್ ಆಗಿ ಆಡ್ತಿರೋದು ಹೇಗೆ? Bengaluru ಅದೃಷ್ಟ ಬದಲಾಯಿಸಿದ ಆ ವಿಚಾರ ಯಾವುದು ಅನ್ನೋದನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. TableToppers RCB ಅಭಿಮಾನಿಗಳಿಗೆ PointsTable ನೋಡೋದೇ ಈಗೊಂದು ಹಬ್ಬ ಆಗಿದೆ. 11ರಲ್ಲಿ 8 ಪಂದ್ಯ ಗೆಲ್ಲೋ ಮೂಲಕ 16 ಪಾಯಿಂಟ್ಸ್ ಒಂದಿಗೆ RCB ಟಾಪ್ನಲ್ಲಿದೆ. ಗುಜರಾತ್ ಟೈಟನ್ಸ್ ಒಂದು ಬಿಟ್ಟರೆ RCB ಆಧಿಪತ್ಯಕ್ಕೆ ಸವಾಲು ಹಾಕೋ ಮತ್ತೊಂದು ತಂಡ IPLನಲ್ಲೇ ಇಲ್ಲ. ಉಳಿದ 3 ಪಂದ್ಯವನ್ನು ಗೆದ್ದುಬಿಟ್ರೆ ಈಸಿಯಾಗಿ ಟಾಪ್ನಲ್ಲಿ ಫಿನಿಶ್ ಮಾಡ್ತಾರೆ. ಇಲ್ಲಿ ಈಸಿ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಗುಜರಾತ್ ಮುಂಬೈಗೆ ಕಂಪೇರ್ ಮಾಡಿದ್ರೆ RCBಯ ಕೊನೆ 3 ಪಂದ್ಯಗಳು ಈಸಿ ಇವೆ. ಬಾಟಮ್ನಲ್ಲಿರೋ ಟೀಮ್ಗಳ ವಿರುದ್ಧ RCB ಆಡುತ್ತೆ. ಹೀಗಾಗಿ ಲೀಗ್ ಹಂತವನ್ನು RCB ಅಗ್ರಸ್ಥಾನಿಯಾಗಿ ಮುಗಿಸೋ ಸಾಧ್ಯತೆ ಹೆಚ್ಚೇ ಇದೆ. ಹಾಗೇನಾದರೂ ಆದರೆ ಹೊಸ ಇತಿಹಾಸ, ಹೊಸ ಅಧ್ಯಾಯ ಎಲ್ಲ ಸೃಷ್ಟಿಯಾಗುತ್ತೆ. ಯಾಕಂದರೆ 2011ರ ಸೀಸನ್ ಬಿಟ್ಟರೆ, 2011 14 ವರ್ಷಗಳ ಹಿಂದೆ ಬಿಟ್ಟರೆ RCB ಯಾವತ್ತೂ ಟೇಬಲ್ ಟಾಪರ್ ಆಗಿಲ್ಲ. Kohli ಮೈಯಲ್ಲಿ ರನ್ ದೆವ್ವ ಮೆಟ್ಕೊಂಡಂತೆ Kohli ಆಡಿದ್ದಂತಹ 2016ರಲ್ಲೂ 2ನೇ ಸ್ಥಾನದಲ್ಲಿ ಲೀಗ್ ಹಂತದಲ್ಲಿ ಮುಗ್ಗರಿಸಿತ್ತು RCB. ಅಂಥದ್ರಲ್ಲಿ ಈ ವರ್ಷ RCB ಅತ್ಯಂತ ಸ್ಟ್ರಾಂಗ್ ಟೀಮ್ ಆಗಿ ಕಾಣಿಸ್ಕೊಳ್ತಾ ಇದೆ. ಜೊತೆಗೆ RCB ಯಶಸ್ಸಿಗೆ ಕಿರೀಟ ಅನ್ನೋ ರೀತಿಯಲ್ಲಿ ಆರೆಂಜ್ ಕ್ಯಾಪ್, ಪರ್ಪಲ್ ಕ್ಯಾಪ್ ಕೂಡ ಬಹುತೇಕ RCB ಹತ್ರನೇ ಇದೆ. 7 ಹಾಫ್ ಸೆಂಚುರಿ ಸೇರಿದಂತೆ 505 ರನ್ಗಳ ಮೂಲಕ ವಿರಾಟ್ Kohli ಈ IPLನ ಲೀಡಿಂಗ್ ರನ್ ಸ್ಕೋರರ್. 18 ವಿಕೆಟ್ ಎತ್ತೋ ಮೂಲಕ ಜಾಶ್ ಹೇಜಲ್ವುಡ್ ವಾರಗಟ್ಟಲೆ ಪರ್ಪಲ್ ಕ್ಯಾಪ್ ಧರಿಸಿದ್ರು. ಈಗ CSK ಪಂದ್ಯ ಆಡದೇ ಇದ್ದಿದ್ರಿಂದ ಪ್ರಸಿದ್ಧ ಕೃಷ್ಣಗೆ ಕ್ಯಾಪ್ ಹೋಗಿದೆ. ಆದರೆ ಮುಂದಿನ ಪಂದ್ಯದಲ್ಲಿ ಮತ್ತೆ ಹೇಜಲ್ವುಡ್ ತಲೆ ಮೇಲೆ ಪರ್ಪಲ್ ಕ್ಯಾಪ್ ಬರೋದ್ರಲ್ಲಿ ಯಾವುದೇ ಡೌಟ್ ಕಾಣಿಸ್ತಾ ಇಲ್ಲ. ಹಾಗಿದ್ರೆ ಈ ಚೇಂಜಸ್ಗೆ ಏನ್ ಕಾರಣ?
ಹರಾಜಿನಲ್ಲೇ ಅರ್ಧ ಗೆದ್ದ RCB. ಸ್ನೇಹಿತರ, ಹಲವು ಕಾರಣಗಳಿವೆ. ಎಲ್ಲಕ್ಕಿಂತ ಮುಖ್ಯವಾಗಿರೋದು ಆಕ್ಷನ್, ಹರಾಜು. ಕ್ರಿಕೆಟ್ ಎಕ್ಸ್ಪರ್ಟ್ಗಳು ಹೇಳೋ ಹಾಗೆ ಹರಾಜಲ್ಲಿ ಒಳ್ಳೆ ತಂಡವನ್ನು ಪಿಕ್ ಮಾಡಿದ್ರೆ ಅರ್ಧ IPL ಅನ್ನು ಗೆದ್ದ ಹಾಗೇನೆ. ಅಂತ ಕೆಲಸವನ್ನು ಈ ವರ್ಷ RCB ಮಾಡ್ತು. ಪ್ರತಿ ಸಲ ಬಿಗ್ ಬಜೆಟ್ ಸಿನಿಮಾದಲ್ಲಿ ಇಬ್ರು ಮೂವರು ಸೂಪರ್ ಸ್ಟಾರ್ಗಳಿರೋ ಥರ RCB ಯಾವಾಗಲೂ ಹೆವಿ ವೇಟ್ ಪ್ಲೇಯರ್ಗಳನ್ನು ಪರ್ಚೇಸ್ ಮಾಡ್ತಾ ಇತ್ತು. ಯುವರಾಜ್ ಸಿಂಗ್ ಇರ್ಬೋದು, ಮ್ಯಾಕ್ಸ್ವೆಲ್ ಇರ್ಬೋದು, ಸದಾ RCBಯಲ್ಲಿ ಹೈ ಪ್ರೊಫೈಲ್ ಆಟಗಾರರು ಇರ್ತಾ ಇದ್ರು. ಇದರಿಂದ ಬ್ಯಾಟಿಂಗ್ ಟಾಪ್ ಹೆವಿಯಾಗಿ ಬೌಲಿಂಗ್ ವೀಕ್ ಆಗ್ತಾ ಇತ್ತು. ಆದರೆ ಈ ಸಲ RCB management super ಸ್ಟಾರ್ಗಿರಿಗೆ ಬ್ರೇಕ್ ಹಾಕ್ತು. ಆಟಗಾರರ ವರ್ಚಸ್ಸು ನೋಡಿ ಮಣೆ ಹಾಕೋಕ್ಕಿಂತ ಆಯಾ ರೋಲ್ಗೆ, ಆಯಾ ಪೊಸಿಷನ್ಗೆ ಹರಾಜಲ್ಲಿ ಬೆಸ್ಟ್ ಆಟಗಾರರು ಯಾರ್ಯಾರು ಅವೈಲೇಬಲ್ ಇದ್ದಾರೆ, ಅದರಲ್ಲಿ ನಮ್ಮ ಬಜೆಟ್ಗೆ, ಟೀಮ್ ಬ್ಯಾಲೆನ್ಸ್ಗೆ ಯಾರು ಸೆಟ್ ಆಗ್ತಾರೆ ಅಂತ ಆಟಗಾರನ ಹುಡುಕಿ ಹುಡುಕಿ ಪರ್ಚೇಸ್ ಮಾಡಿದ್ರು. ಇದರಿಂದ ಓವರ್ ಆಲ್ ಆಲ್ರೌಂಡ್ ಟೀಮ್ ಆಯಿತು RCB. RCB ಆಕ್ಷನ್ಗೆ ಹೇಗೆ ಪ್ರಿಪೇರ್ ಆಗಿತ್ತು ಅನ್ನೋದರ ವಿಡಿಯೋನೇ ಇದೆ. ಅದರಲ್ಲಿ ಕ್ಲಿಯರ್ ಆಗಿ ಯಾವ್ಯಾವ ಆಟಗಾರರನ್ನ ಯಾವ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಾ ಇದೀವಿ ಅಂತ ನೀಟಾಗಿ ಹೇಳಿದ್ದಾರೆ. ಅಟ್ಯಾಕಿಂಗ್ ಓಪನಿಂಗ್ ಬ್ಯಾಟರ್ ಸ್ಥಾನಕ್ಕೆ ಫಿಲ್ ಸಾಲ್ಟ್ ಇರ್ಬೋದು, ಫಿನಿಷರ್ಗಳಾಗಿ ಟಿಮ್ ಡೇವಿಡ್, RomarioShephard ಇರ್ಬೋದು, ಅನುಭವಿ ಫಾಸ್ಟ್ ಬೌಲರ್ ಸ್ಥಾನಕ್ಕೆ ಭುವಿ ಇರ್ಬೋದು, ಭುವನೇಶ್ವರ್ ಕುಮಾರ್ ಇರ್ಬೋದು, ಹೇಜಲ್ವುಡ್ ಇರ್ಬೋದು, ಯುಟಿಲಿಟಿ ಆಲ್ರೌಂಡರ್ ಆಗಿ ಕೃಣಾಲ್ ಪಾಂಡ್ಯ ಇರ್ಬೋದು. ಎಲ್ಲರನ್ನ RCB meticulous ಆಗಿ ಪ್ಲಾನ್ ಮಾಡಿ ಪರ್ಚೇಸ್ ಮಾಡಿತ್ತು. ಈಗ ಅವರೆಲ್ಲ ಫಲಿತಾಂಶ ತಂದು ಕೊಡ್ತಾ ಇದ್ದಾರೆ. ಈವನ್ ರಿಪ್ಲೇಸ್ಮೆಂಟ್ಗಳಾಗಿ ತಗೊಂಡ Jacob Bethell, RomarioShepherd, Lungi Ngidi ಈ ಎಲ್ಲರೂ ಕೂಡ ಒಂದೆರಡು ಸಿಕ್ಕ ಅವಕಾಶದಲ್ಲೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಪರಿಣಾಮ RCB individual brilliance ಬದಲಾಗಿ ಒಟ್ಟಾರೆ ಟೀಮ್ ಪ್ರಯತ್ನದಿಂದ, ಸಾಂಘಿಕ ಪ್ರಯತ್ನದಿಂದ ಗೆಲ್ತಾ ಇದೆ. ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ RCBಯ ಕಳೆದ 8 ಪಂದ್ಯಗಳಲ್ಲಿ 7 ಜನ players player of the match ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಪ್ರತಿ ಮ್ಯಾಚಲ್ಲೂ ಒಬ್ಬರಲ್ಲ ಒಬ್ಬರು. ಕನ್ಸಿಸ್ಟೆಂಟ್ ಟೀಮ್ ಸೆಲೆಕ್ಷನ್, ಕೇವಲ ಆಟಗಾರನ ತಗೊಳ್ಳೋದಷ್ಟೇ ಅಲ್ಲ, ಕನ್ಸಿಸ್ಟೆಂಟ್ ಆಗಿ ಅವರಿಗೆ ಅವಕಾಶ ಕೊಡಬೇಕು. ಒಂದೆರಡು ಮ್ಯಾಚ್ನಲ್ಲಿ ಚೆನ್ನಾಗಿ ಆಡಲಿಲ್ಲ ಅಂದ ತಕ್ಷಣ ಪ್ಲೇಯರ್ಸ್ನ ಚೇಂಜ್ ಮಾಡಿದ್ರೆ ಆಟಗಾರರ ಮನೋಸ್ಥೈರ್ಯ ಕುಸಿಯುತ್ತೆ, ಜೊತೆಗೆ ತಂಡದ ಬ್ಯಾಲೆನ್ಸ್ ಕೂಡ ಹಾಳಾಗುತ್ತೆ. ಆದರೆ ಈ ಸಲ RCB ನಿರಂತರವಾಗಿ ಒಂದೇ ತಂಡವನ್ನು ಕಣಕ್ಕಿಳಿಸಿದೆ. 11ರಲ್ಲಿ 7 ಆಟಗಾರರು ನಿರಂತರವಾಗಿ ಎಲ್ಲ ಮ್ಯಾಚ್ ಆಡಿದ್ದಾರೆ. ಇಡೀ IPLನಲ್ಲಿ RCB ಅತ್ಯಂತ ಕಡಿಮೆ ಆಟಗಾರರನ್ನ ಬಳಸಿರೋ ಟೀಮ್. CSK, KKR, MI 19-21 ಆಟಗಾರರನ್ನ try ಮಾಡಿದ್ರೆ RCB ಕೇವಲ 16 ಜನರನ್ನು ಆಡಿಸಿದೆ. ಗಾಯದ ಅನಿವಾರ್ಯತೆ ಇದ್ದಾಗ ಮಾತ್ರ ಒಬ್ಬರಿಬ್ಬರನ್ನ ಚೇಂಜ್ ಮಾಡಿರೋದು. ಇದರರ್ಥ ಎಲ್ಲ ಪ್ಲೇಯರ್ಸ್ಗೂ ಸಾಕಷ್ಟು ಅವಕಾಶ ಸಿಕ್ಕಿದೆ. ಒಂದೆರಡು ಮ್ಯಾಚ್ನಲ್ಲಿ ಫೇಲ್ ಆದರೆ ತಮ್ಮ ಸ್ಥಾನಕ್ಕೆ ಕುತ್ತು ಬರುತ್ತೆ ಅನ್ನೋ ಹೆದರಿಕೆಯಲ್ಲಿ ಅವರು ಆಡ್ತಾ ಇಲ್ಲ, ಫ್ರೀಯಾಗಿ ಆಡ್ತಾ ಇದ್ದಾರೆ. Best bowling team. RCB batting ಯಾವಾಗಲೂ ಸ್ಟ್ರಾಂಗೇ ಇತ್ತು, ಆದರೆ ಬೌಲಿಂಗ್ ಕೈ ಕೊಡ್ತಾ ಇತ್ತು. ಆದರೆ ಈ ಸಲ ಒಳ್ಳೆ ಬೌಲರ್ಸ್ನ ಪಿಕ್ ಮಾಡಿರೋದ್ರಿಂದ, 23 ಕೋಟಿ ಕೊಟ್ಟು ಹೇಜಲ್ವುಡ್, ಭುವಿ ಅಂತ ಅನುಭವಿ ಬೌಲರ್ಸ್ ತಗೊಂಡಿರೋದ್ರಿಂದ ಬೌಲಿಂಗ್ನಲ್ಲಿ ಒಳ್ಳೆ ರಿಸಲ್ಟ್ ಕಾಣಿಸ್ತಾ ಇದೆ. ಪವರ್ ಪ್ಲೇನಲ್ಲೂ ಕೂಡ RCB bowlers ಕೇವಲ 8.4ರ ಎಕಾನಮಿಯಲ್ಲಿ ರನ್ ಕೊಡ್ತಾ ಇದ್ದಾರೆ. ಇಡೀ IPLನಲ್ಲೇ ಬೆಸ್ಟ್ ಎಕಾನಮಿ ಇದು. ಅಲ್ಲೇ ಪ್ರತಿ 21 ಬಾಲ್ಗೆ ಒಂದು ವಿಕೆಟ್ ಎತ್ತುತ್ತಾ ಇದ್ದಾರೆ. ಇದು ಕೂಡ ಬೆಸ್ಟ್ ಫಿಗರ್. ಹೇಜಲ್ವುಡ್ ಫೇಲ್ ಆದರೆ ಭುವಿ, ಭುವಿ ಫೇಲ್ ಆದರೆ ಹೇಜಲ್ವುಡ್ ಟೀಮ್ನ ಬೌಲಿಂಗನ್ನು ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸ್ಪಿನ್ನಲ್ಲಿ ಚಾಣಾಕ್ಷ ಕೃಣಾಲ್ ಪಾಂಡ್ಯ, ಸುಯಶ್ ಶರ್ಮಾ ಜಾದೂ ಮಾಡ್ತಿದ್ದಾರೆ. ಸ್ಟ್ರೀಟ್ ಸ್ಮಾರ್ಟ್ ಕೃಣಾಲ್ ಪಾಂಡ್ಯ ತಮ್ಮ ಕರಿಯರ್ನಲ್ಲೇ ಸರ್ವಶ್ರೇಷ್ಠ 14 ವಿಕೆಟ್ ತಗೊಂಡಿದ್ದಾರೆ. ಸುಯಶ್ ಶರ್ಮಾ ಹೆಚ್ಚು ವಿಕೆಟ್ ತೆಗೆದೇ ಇದ್ರೂ ಕೂಡ ನಿರ್ಣಾಯಕ ಹಂತದಲ್ಲಿ ಹೆಚ್ಚು ರನ್ ಬಿಟ್ಕೊಡದೆ ಎದುರಾಳಿ ಬ್ಯಾಟರ್ಗಳನ್ನು ಚೋಕ್ ಮಾಡ್ತಿದ್ದಾರೆ, ಕಂಟ್ರೋಲ್ ಮಾಡ್ತಿದ್ದಾರೆ. ಹೀಗಾಗಿ RCB ಇತಿಹಾಸ ಬಿಡಿ, ಈ ಇಡೀ IPLನಲ್ಲೇ RCB best bowling ತಂಡ ಆಗಿದೆ. Top order consistency. ಸ್ನೇಹಿತರ, ಬೌಲಿಂಗ್ ಮಾತ್ರ ಅಲ್ಲ, ಬ್ಯಾಟಿಂಗ್ ಕೂಡ ಎಂದಿನಂತೆ ಮಿಂಚುತ್ತಾ ಇದೆ. ಈಗ ಆಲ್ರೆಡಿ ಹೇಳಿದ ಹಾಗೆ Virat Kohli orange cap holder, 7 half century ಬಾರಿಸಿದ್ದಾರೆ. ವಿರಾಟ್ ಬ್ಯಾಟಿಂದ ಹಾಫ್ ಸೆಂಚುರಿ ಬಂದಾಗಲೆಲ್ಲ RCB ಗೆದ್ದಿದೆ. ವಿರಾಟ್ಗೆ ನಮ್ಮ ಕನ್ನಡಿಗ ದೇವದತ್ ಪಡಿಕಲ್ ಮತ್ತು ಫಿಲ್ ಸಾಲ್ಟ್ ಒಳ್ಳೆ ಜೊತೆ ನೀಡ್ತಾ ಇದ್ದಾರೆ. Kohli ಮತ್ತು ಪಡಿಕಲ್ ಇದುವರೆಗೆ 4 ಹಾಫ್ ಸೆಂಚುರಿ ಸೇರಿದಂತೆ 429 ರನ್ಗಳ ಜೊತೆಯಾಟ ನೀಡಿದ್ದಾರೆ, ಅದು 155ರ ಸ್ಟ್ರೈಕ್ ರೇಟ್ನಲ್ಲಿ. ಅದೇ ರೀತಿ Kohli ಮತ್ತು ಸಾಲ್ಟ್ ಕೂಡ 376 ರನ್ ಬಾರಿಸಿದ್ದಾರೆ, 4 ಹಾಫ್ ಸೆಂಚುರಿಗಳಿಗೆ ಜೊತೆಯಾಗಿದ್ದಾರೆ. 172ರ ಸ್ಟ್ರೈಕ್ ರೇಟ್ನಲ್ಲಿ ಸ್ಫೋಟಕ ಆರಂಭ ಕೊಡ್ತಾ ಇದ್ದಾರೆ. ಇದರಿಂದ ಮಿಡಲ್ ಆರ್ಡರ್ ಮತ್ತು ಫಿನಿಷರ್ಗಳಿಗೆ ಒಳ್ಳೆ ವೇದಿಕೆ ಸಜ್ಜಾಗ್ತಾ ಇದೆ. ಅಗ್ರೆಸಿವ್ ಫಿನಿಶಿಂಗ್. ಪವರ್ ಪ್ಲೇನಲ್ಲಿ RCB ಬೌಲರ್ಗಳು ರನ್ ಕೊಡೋಕೆ ಜಿಪುಣರಾದರೆ ಕಡೆ 4 ಓವರಲ್ಲಿ RCB ಬ್ಯಾಟರ್ಗಳು ಅದಕ್ಕೆ ತದ್ವಿರುದ್ಧರಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ. ಡೆತ್ ಓವರ್ಸ್ನಲ್ಲಿ RCB ಅತ್ಯಂತ ಕನ್ಸಿಸ್ಟೆಂಟ್ ಆಗಿ ಮತ್ತು ಅತ್ಯಂತ ಫಾಸ್ಟ್ ಆಗಿ ರನ್ ಗಳಿಸುವ ಟೀಮ್ ಆಗಿದೆ. 17ರಿಂದ 20 ಓವರ್ಗಳ ನಡುವೆ RCB run rate 12ಕ್ಕೂ ಮೇಲಕ್ಕಿದೆ, ಆವರೇಜ್ 27 ಇದೆ. ಇದರ ಅರ್ಥ ಪ್ರತಿ ಮ್ಯಾಚಲ್ಲಿ ಕಡೆ 4 ಓವರಲ್ಲಿ RCB 50ಕ್ಕೂ ಹೆಚ್ಚು ರನ್ ಬಾರಿಸ್ತಾ ಇದೆ. CSK ವಿರುದ್ಧವಂತೂ RomarioShephard ಏನು ಮಾಡಿದ್ರು ಅಂತ ನೋಡಿದಿರಿ. ಕಡೆ 2 ಓವರಲ್ಲಿ 56 ರನ್ ಸಿಡಿಸಿದ್ರು, 4 ಬೌಂಡರಿ, 6 ಸಿಕ್ಸರ್, 14 ಎಸೆತಗಳಲ್ಲಿ ಹಾಫ್ ಸೆಂಚುರಿ ಬಾರಿಸ್ಬಿಟ್ರು. ಆತ ಟಿಮ್ ಡೇವಿಡ್ ಕೂಡ ನಿರಂತರವಾಗಿ 200 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸ್ತಾ ಇದ್ದಾರೆ. ಒಟ್ಟಾರೆ ಬ್ಯಾಟಿಂಗ್ ಯೂನಿಟ್ ಆಗಿ RCB 10.65ರ ರನ್ ರೇಟ್ನಲ್ಲಿ ರನ್ ಗಳಿಸ್ತಾ ಇದೆ. ಈ ಸೀಸನ್ನಲ್ಲೇ ಬೆಸ್ಟ್ ರನ್ ಗಳಿಕೆ ಇದು. ಪ್ರತಿ 4 ಬಾಲ್ಗೊಂದು ಬೌಂಡರಿ, ಪ್ರತಿ 10 ಬಾಲ್ಗೊಂದು ಸಿಕ್ಸರ್ಸ್ ಬರ್ತಾ ಇವೆ. ಇದು ಕೂಡ ಲೀಗ್ನಲ್ಲೇ ಬೆಸ್ಟ್ ಅಗ್ರೆಸಿವ್ ಬ್ಯಾಟಿಂಗ್. ಪರಿಣಾಮ RCBಯ ಬೌಲರ್ಸ್ಗೆ ಡಿಫೆಂಡ್ ಮಾಡೋಕೆ ಒಳ್ಳೆ ಟಾರ್ಗೆಟ್ ಸೆಟ್ ಆಗ್ತಾ ಇದೆ. Silent winner Rajat. ಇನ್ನು RCB ನಿರಂತರವಾಗಿ ಯಶಸ್ಸು ಕಾಣ್ತಿರೋದು ಮತ್ತೊಂದು ಪ್ರಮುಖ ಫ್ಯಾಕ್ಟರ್ ಯಾವ್ದು ಗೊತ್ತಾ? ಅದರಲ್ಲಿ ರಜತ್ ಪಟಿದಾರ್ ಕ್ಯಾಪ್ಟನ್ಸಿ. ಆರಂಭದಲ್ಲಿ ಹೊಸ ಹುಡುಗ ಕ್ಯಾಪ್ಟನ್ಸಿ ಹೇಗೆ ಮಾಡ್ತಾರೋ ಅಂತ ಅನ್ನಿಸ್ತಾ ಇತ್ತು. ಆದರೆ ರಜತ್ ನೀರಿಗೆ ಮೀನನ್ನು ಬಿಟ್ಟ ಹಾಗೆ ಕ್ಯಾಪ್ಟನ್ಸಿಯನ್ನು ಅದ್ಭುತವಾಗಿ ಮಾಡ್ತಾ ಇದ್ದಾರೆ, ಕೂಲಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಸಕ್ಸಸ್ಫುಲ್ ಆಗಿ ಮಾಡ್ತಾ ಇದ್ದಾರೆ. ಎಷ್ಟೇ ಪ್ರೆಷರ್ ಇರಲಿ ಕೂಲ್, ಐಸ್ ಕೂಲ್, ನರ್ವಸ್ನೆಸ್ ಇಲ್ಲ, ತಮ್ಮ ಎಕ್ಸ್ಪ್ರೆಷನ್ನ ತೋರಿಸ್ಕೊಡಲ್ಲ. ಹಾಗಂತ ಡಿಫೆನ್ಸಿವ್ ಕ್ಯಾಪ್ಟನ್ನು ಅಲ್ಲ, ಅಟ್ಯಾಕಿಂಗ್ ಆಗಿಯೇ ಯೋಚನೆ ಮಾಡ್ತಾರೆ, ಫ್ಲೆಕ್ಸಿಬಲ್ ಆಗಿರ್ತಾರೆ, ಮ್ಯಾಚ್ ಸಿಚುವೇಶನ್ಗೆ ತಕ್ಕ ಹಾಗೆ ಬೌಲಿಂಗ್ ಚೇಂಜ್ ಮಾಡ್ತಾರೆ, ಬೌಲರ್ಗಳಿಗೆ ಹೆಚ್ಚಿನ ಫ್ರೀಡಮ್ ಕೊಡ್ತಾರೆ. ಸುಯಶ್ ಶರ್ಮಾ ವಿಚಾರದಲ್ಲೂ ನೀವು ಗಮನಿಸಿರ್ಬೋದು. 2-3 ಪಂದ್ಯದಲ್ಲಿ ಅವರು ಆರಂಭದಲ್ಲಿ ರನ್ ಹೊಡೆಸ್ಕೊಂಡಿದ್ರು ಕೂಡ 15-16ರಂತಹ ನಿರ್ಣಾಯಕ ಹಂತದಲ್ಲಿ ಬೌಲಿಂಗ್ ಕೊಟ್ಟಿದ್ದಾರೆ. ಇದರಿಂದ ಸುಯಶ್ KKR ವಿರುದ್ಧ ರಜಲ್ ವಿಕೆಟ್ ಎತ್ತಿದ್ರು, CSK ವಿರುದ್ಧ Dhoni ಅವ್ರನ್ನ ಕಟ್ಟಿ ಹಾಕಿದ್ರು. ಫೀಲ್ಡ್ ಪೊಸಿಷನ್ ಕೂಡ ಅಟ್ಯಾಕಿಂಗ್ ಇರುತ್ತೆ. ಇನ್ನು ಸ್ನೇಹಿತರೆ, RCBಯ ಈ ಮಹಾಕ್ರಾಂತಿಗೆ RCB ಮ್ಯಾನೇಜ್ಮೆಂಟ್ಗೂ ಕೂಡ ಈ ಸಲ ಕ್ರೆಡಿಟ್ ಕೊಡಲೇಬೇಕು. ಯಾವಾಗಲೂ ಬೈತಾ ಇರ್ತಿದ್ವಿ ನಾವು, ಆದರೆ ಈ ಸಲ ಕ್ರೆಡಿಟ್ ಕೊಡಲೇಬೇಕು. ಯಶಸ್ವಿ ಕೋಚ್ ಆ್ಯಂಡಿ ಫ್ಲವರ್ ತಂದಿದ್ದು, IPL ದಿಗ್ಗಜ ದಿನೇಶ್ ಕಾರ್ತಿಕ್ರನ್ನ ಮೆಂಟರ್ ಆಗಿ ಮಾಡಿಕೊಂಡಿದ್ದು ತುಂಬ ನಿರ್ಣಾಯಕ ಆಗ್ತಾ ಇದೆ. DK ಒಳ್ಳೆ ಫುಟ್ಬಾಲ್ ಕೋಚ್ ಥರ ನಿರಂತರವಾಗಿ ಮ್ಯಾಚ್ನಲ್ಲಿ ಇನ್ವಾಲ್ವ್ ಆಗ್ತಿರ್ತಾರೆ.
RCB director Mo Bobat ಕೂಡ ಈ ಟೀಮ್ನ ಬದಲಾವಣೆಗೆ ತುಂಬ ಕೊಡುಗೆ ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಇವರೆಲ್ಲರೂ ನೀಟಾಗಿ ಪ್ಲಾನ್ ಮಾಡಿ ಆಕ್ಷನಲ್ಲಿ ಒಳ್ಳೆ ಟೀಮನ್ನು ಬ್ಯಾಲೆನ್ಸ್ಡ್ ಆಗಿ ಕಟ್ಟಿರೋದ್ರಿಂದಲೇ RCB ಈ ರೀತಿ ಪರ್ಫಾರ್ಮ್ ಮಾಡೋಕ್ಕಾಗ್ತಾ ಇದೆ. ಇನ್ನೂ ಏನಾದರೂ ಅಂಶ ಇದೆಯಾ ಅಥವಾ ಈ ಅಂಶಗಳಲ್ಲಿ ಯಾವುದು ಇಂಪಾರ್ಟೆಂಟ್ ಟಾಪ್ ಫ್ಯಾಕ್ಟರ್ ಯಾವುದು? ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸಬಹುದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.